ಸರ್, ಆ, ಇದು ಕುತೂಹಲ ಸರ್. ಇವತ್ತಿನ ಆ, ಏನು ಚಿತ್ರರಂಗ ನೋಡಿದಾಗ ಪ್ಯಾನ್ ಇಂಡಿಯಾ ಮೂವಿ ಅಂತೇಳಿ ನಾವು ಏನು ನೋಡ್ತಾ ಇದೀವಿ, ಆ, ಏನು ಹಂಡ್ರೆಡ್ ಕ್ರೋರ್ ಸೇರ್ತು ಅಂತೇಳಿ, ಅಂದರೆ ನೂರಾರು ಕೋಟಿ ರೂಪಾಯಿ ಆ, ಗಳಿಕೆ ಮಾಡ್ತಾ ಇದೆ ಅಂತೇಳಿ. ಸೊ ಅವತ್ತಿಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಆ ಒಂದು ಚಿತ್ರಗಳ ಆ, ಏನು ಆ ಗಳಿಕೆಯ ಮೌಲ್ಯ ಮತ್ತು ಇವತ್ತಿಗೆ ಆ ಮಾರುಕಟ್ಟೆಯ ಮೌಲ್ಯವನ್ನು ನಾವು ಅಂದಾಜು ಮಾಡೋದಾದ್ರೆ ಸರ್, ಅದನ್ನು ನಮಗೆ ತಿಳಿಸ್ಕೊಡಿ ಸರ್.
ಪ್ಯಾನ್ ಇಂಡಿಯಾ ಸಿನಿಮಾಗಳು ಅನ್ನೋದು ಇತ್ತೀಚೆಗಿನ ಒಂದು ಕಾನ್ಸೆಪ್ಟ್ ಅದು. ಆದರೆ ಈ concept pan India cinema concept ಅರವತ್ತರ ದಶಕದಲ್ಲೇ ಬಂದ್ಬಿಟ್ಟಿತ್ತು. ಅಣ್ಣಾವರ ಮಹಿಷಾಸುರ ಮರ್ದಿನಿ ಚಲನಚಿತ್ರ ಕೇವಲ ಭಾರತ ಚಿತ್ರರಂಗ ಅಲ್ಲ, ಕ- ಕನ್ನಡ ಚಿತ್ರರಂಗ ಅಲ್ಲ, ಭಾರತ ಚಿತ್ರರಂಗದ ಮೊಟ್ಟ ಮೊದಲ ಪ್ಯಾನ್ ಇಂಡಿಯಾ ಸಿನಿಮಾ. ಆ ಕಾಲಕ್ಕೆ ಅದು ಏಳು ಸಿನಿಮಾಗಳಲ್ಲಿ ಒಂದೇ ಬಾರಿಗೆ ಬಿಡುಗಡೆಯಾಗಿ ಅಷ್ಟೂ ಭಾಷೆಗಳಲ್ಲಿ ಶತದಿನೋತ್ಸವ, ರಜತ ಮಹೋತ್ಸವವನ್ನು ಆಚರಿಸ್ತು. ಇಲ್ಲಿಯವರೆಗೆ ಬೆಂಗಾಳಿ ಭಾಷೆಯಲ್ಲಿ ಹದಿನೇಳು ಬಾರಿ ಬಿಡುಗಡೆಯಾಗಿದೆ. ಅದರಲ್ಲಿ ಹನ್ನೊಂದು ಬಾರಿ ಶತದಿನೋತ್ಸವವನ್ನು, ಎರಡು ಬಾರಿ ರಜತ ಮಹೋತ್ಸವವನ್ನು ಆಚರಿಸಿರ್ತಕ್ಕಂಥ ಕೀರ್ತಿ ಮಹಿಷಾಸುರ ಮರ್ದಿನಿ. ಇಂಥ ಒಂದು ಕೀರ್ತಿ ಬೇರೆ ಇನ್ನು ಯಾವುದೇ ಭಾಷೆಯ ಯಾವುದೇ ಚಲನಚಿತ್ರ ನಟರ ಸಿನಿಮಾಗಳಿಗೆ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಂದೇ ಒಂದು ಉದಾಹರಣೆ ಯಾರಾದರೂ ಅದನ್ನು ತೋರಿಸೋದಾದರೆ, ಇನ್ನೊಬ್ಬ ಕಲಾವಿದನ ಚಿತ್ರ ಏಳು ಭಾಷೆಗಳಿಗೆ ಒಮ್ಮೆಲೇ ಬಿಡುಗಡೆಯಾಗಿ ಆ ಎ- ಅಷ್ಟೂ ಭಾಷೆಗಳಲ್ಲಿ ಚ- ಇದು ಆ, ಶತದಿನೋತ್ಸವವನ್ನು, ರಜತ ಮಹೋತ್ಸವವನ್ನು ಆಚರಿಸಿರೋಂಥದ್ದು. ಒಂದು ಚಿತ್ರ ಮೂಲ ಭಾಷೆಯನ್ನು ಹೊರತುಪಡಿಸಿ ಇನ್ನೊಂದು ಭಾಷೆಯಲ್ಲಿ ಬಿಡುಗಡೆಯಾಗಿ, ಡಬ್ಬಾಗಿ ಬಿಡುಗಡೆಯಾಗಿ ಆ ಭಾಷೆಯಲ್ಲಿ ಹನ್ನೊಂದು ಬಾರಿ ಶತದಿನೋತ್ಸವವನ್ನು, ಎರಡು ಬಾರಿ ರಜತ ಮಹೋತ್ಸವವನ್ನು ಆಚರಿಸಿರ್ತಕ್ಕಂಥ ಇನ್ನೊಂದು ಉದಾಹರಣೆಯನ್ನು ಯಾರಾದರೂ ಕೊಟ್ಟರೆ ಅವತ್ತಿಂದ ನಾನು ಅವರ ದಾಸನಾಗಿ ಕೆಲಸ ಮಾಡ್ತೀನಿ ಅಂತ ಅತ್ಯಂತ ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾಗಳು ಅಂತಂದ್ರೆ ಅದರ ಬಿಡುಗಡೆ ಸಂಭ್ರಮ ಒಂದು, ಅದರ ಮುಂಗಡ ಬುಕ್ಕಿಂಗು, ಚಿತ್ರಮಂದಿರಗಳ ಮುಂದೆ ಇದ್ದಂಥ ಜನಸಾಗರ, ಹಾಗೆ ಆ ಬಲ ಜ ಜನಸಾಗರದ ಜೊತೆಗೇ ಆ ಅವರ ಚಿತ್ರಗಳ ಟಿಕೆಟ್ಗಳು ಕಾಳಸಂತೆಗಳಲ್ಲಿ ಮಾರಾಟ ಮಾಡ್ತಾ ಇದ್ದಂಥ ರೀತಿ, ಪ್ರತಿಯೊಂದು ಚಲನಚಿತ್ರ ಬಿಡುಗಡೆ ಆದಾಗಲೂ ಪ್ರತಿಯೊಂದು ಚಲನಚಿತ್ರದ ಮಂದಿರದ ಮುಂದೆ ಎರಡು ಮೂರು ರಿಸರ್ವ್ ಪೊಲೀಸ್ ವ್ಯಾನ್ಗಳು, ಚ ಚಿತ್ರ ಮೊದಲನೇ ಶೋ ಮೊದಲನೇ ದಿನ ನೋಡ್ಲಿಕ್ಕೆ ಸಿಗದೇ ಇರ್ತಕ್ಕಂಥ ಹತಾಶರಾದಂಥ ಅಭಿಮಾನಿಗಳು ಮಾಡ್ತಾ ಇದ್ದಂಥ ಗಲಾಟೆಗಳು, ಇದೇ ಒಂದು ದೊಡ್ಡ ಒಂದು ಸಂಚಿಕೆಯಾಗಿ ನಾವು ಒಂದು ದೊಡ್ಡ ಕೃತಿಯಾಗಿ ಹೊರಗಡೆ ತರಬಹುದು. ಇಂತಹ ಒಂದು ಆ, ಈ ರೀತಿಯ ಬಿಡುಗಡೆ ಸಂಭ್ರಮ ಆ, ಇಬ್ಬರು ನಟರಿಗೆ ಮಾತ್ರ ಹೆಚ್ಚಿಗೆ ಭಾರತ ಚಿತ್ರರಂಗದಲ್ಲಿ ಕಾಣಸಿಗ್ತಾ ಇದ್ದಿದ್ದು. ಮೊದಲನೇದು ಅಣ್ಣ ಅವ್ರದ್ದು ಮತ್ತು ಎಂ ಜಿ ರಾಮಚಂದ್ರನ್ ಅವ್ರದ್ದು ಅಂತ ನಾನು ಯಾವತ್ತೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಭಾರತ ಚಿತ್ರರಂಗ ಮತ್ತು ಭಾರತ ಆ, ದೇಶ ಕಂಡಂಥ ಇಪ್ಪತ್ತು ಇಪ್ಪತ್ತೊಂದನೇ ಶತಮಾನದ ಅತ್ಯಂತ ಜನಪ್ರಿಯ ವ್ಯಕ್ತಿಗಳು ಯಾರು ಅಂತಂದರೆ ಅದು ನಿಸ್ಸಂದೇಹವಾಗಿ ಅದು ಡಾಕ್ಟರ್ ರಾಜ್ಕುಮಾರ್ ಅವರು ಮತ್ತು ಎಂ ಜಿ ರಾಮಚಂದ್ರನ್, ಅದು ಎರಡನೇ ಮಾತಿಲ್ಲ. ಇಷ್ಟರಲ್ಲಿ ಹೇಳಬೇಕು ಅಂತಂದರೆ I M D B ಅನ್ನೋ ಒಂದು ಸಂಸ್ಥೆ ಒಂದು ಆ, ಅಧಿಕೃತವಾದಂಥ ಚಲನಚಿತ್ರ ಮತ್ತು ಧಾರಾವಾಹಿಗಳಿಗೆ ಸಂಬಂಧಪಟ್ಟಾಗೆ ವಿಶ್ವದ ಆರು ಸಾವಿರದ ಮುನ್ನೂರು ಭಾಷೆಗಳಲ್ಲಿ ಧಾರಾವಾಹಿಗಳೇನು ಹೊರಬರ್ತಾ ಇದೆ ಅದಕ್ಕೆ ಸಂಬಂಧಪಟ್ಟಾಗೆ, ಹಾಗೆ ನೂರ ಎಂಬತ್ತಕ್ಕೂ ಹೆಚ್ಚು ಅಧಿಕೃತ ಭಾಷೆಗಳಲ್ಲಿ ಚಲನಚಿತ್ರಗಳೇನು ಬಿಡುಗಡೆ ಆಗ್ತಾದೆ ವಿಶ್ವದಲ್ಲಿ. ಈ ಚಲನಚಿತ್ರಗಳು ಮತ್ತು ಧಾರಾವಾಹಿಗಳಿಗೆ ಸಂಬಂಧಪಟ್ಟಾಗೆ ಅದರ ಕ್ವಾಲಿಟಿ, ಗುಣಮಟ್ಟ ಮತ್ತು ಅದರ ಗಳಿಕೆಯ ಬಗ್ಗೆ ಅಧಿಕೃತವಾದಂಥ ರೇಟಿಂಗನ್ನು ಮತ್ತು ಅಂಕಿಅಂಶಗಳನ್ನು ಕೊಡುವಂಥ ಒಂದು ಸಂಸ್ಥೆ I M D B ಸಂಸ್ಥೆ. I M D B ಸಂಸ್ಥೆ ಸಾವ ಇದು ಈ ಯುನೈಟೆಡ್ ಕಿಂಗ್ಡಮ್ನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಕಾಲ್ ನೀತಮ್ ಅನ್ನೋ ಸಂಸ್ಥಾಪಕ ಸಿ ಇ ಒ ಅವರ ಮೂಲಕ ಈ ಒಂದು I M D B ಸಂಸ್ಥೆ ಪ್ರಾರಂಭ ಆಯಿತು. ಪ್ರಸ್ತುತ ಅದು you United ಕಿಂಗ್ಡಮ್ನ, ಅಂದರೆ ಇಂಗ್ಲೆಂಡ್ ಅಂತ ನಾವೇನು ಕರಿತೀವಿ, ಅಲ್ಲಿನ ಬ್ರಿಸ್ಟಾಲ್ ನಗರದಲ್ಲಿ ಆ ಒಂದು ಕೇಂದ್ರ ಕಚೇರಿ ನೂರಾರು ಜನ, ಸಾವಿರಾರು ಜನ ನೌಕರರಿಂದ ಆ ಸಂಸ್ಥೆ ನಡೀತಾ ಇರ್ತಕ್ಕಂಥದ್ದು. ಇಲ್ಲಿ ನಾವು ಈ ಒಂದು ಸಂಸ್ಥೆ ಬಿಟ್ಟರೆ ಇನ್ನೊಂದು ಸಂಸ್ಥೆ ಅಧಿಕೃತವಾದಂಥ ಮಾಹಿತಿಯನ್ನು ಕೊಡುವಂಥ ಸಂಸ್ಥೆ ಇಲ್ಲಿ ತನಕ ನಮಗೆ ಕಾಣಿಸಿಲ್ಲ. ಹಾಗಾಗಿ ಇಡೀ ವಿಶ್ವದ ಎಲ್ಲ ಭಾಷೆಗಳಲ್ಲಿ, ಎಲ್ಲ ಕ್ಷೇತ್ರಗಳಲ್ಲಿ, ಕ್ರೀಡಾ ಕ್ಷೇತ್ರಗಳು ಸೇರಿದಾಗೆ ಧಾರಾವಾಹಿಗಳು ಮತ್ತು ಸಿನಿಮಾಗಳಿಗೆ ಸಂಬಂಧಪಟ್ಟಾಗೆ ಆ ರೇಟಿಂಗನ್ನು ನೋಡಬೇಕಂತಂದರೆ ಅವರು ಆಯ್ಕೆ ಒಂದೇ ಒಂದಿರುತ್ತೆ, ಅದು I M D B ಅಂತ. ನಾವು ಕೂಡ I M D ವೆಬ್ಸೈಟ್ಗೆ ಹೋದಾಗ ಎಲ್ಲ ವಿಶ್ವದ ಎಲ್ಲ ಚಿತ್ರಗಳ ಮಾಹಿತಿ, ಎಲ್ಲ ಎಲ್ಲ ಭಾಷೆಗಳ ಧಾರಾವಾಹಿಗಳ ಬಗ್ಗೆ ಮಾಹಿತಿ, ಅಂಕಿಅಂಶಗಳು, ಅದರ ಒಂದು ಯಶಸ್ಸಿನ ಪ್ರಮಾಣ, ಇದನ್ನು ನಾವಲ್ಲಿ ಅದೇ ರೇಟಿಂಗ್ ಅಂತ ಏನು ಹೇಳ್ತೀವಿ ಅದನ್ನು ನಾವಲ್ಲಿ ಕಾಣ್ಬೋದಾಗಿದೆ. ಇದು I M D ಬಿಯ ಏನು ವೆಬ್ಸೈಟಲ್ಲಿ ವಿಶ್ವರಂಗದ ಎಲ್ಲ ಚಿತ್ರರಂಗದ ಬಹುತೇಕ ಕಲಾವಿದರಿಗೆ ಸಂಬಂಧಪಟ್ಟಾಗೆ ಅತ್ಯಂತ ಯಶಸ್ವಿ ಯಶಸ್ವಿ ಚಿತ್ರಗಳ ಮಾಹಿತಿಗಳನ್ನು ಅವರು ಕೊಟ್ಕೊಂಡು ಹೋಗ್ತಾರೆ. ಉದಾಹರಣೆಗೆ ಹಾಲಿವುಡ್ನಲ್ಲಿ ನೀವು ಹೇಳೋದಾಯಿತು ಅಂದರೆ ರಿಚರ್ಡ್ ಗೇರೆ ಇರ್ಬೋದು, ಡಸ್ಟಿನ್ ಹಾಫ್ಮನ್ ಇರ್ಬೋದು, ಹ್ಯಾರಿಸನ್ ಫೋರ್ಡ್ ಇರ್ಬೋದು, ಕ್ಲಿಂಟ್ ಈಸ್ಟ್ವುಡ್ ಇರ್ಬೋದು, ಅಥವಾ ಬಡ್ಸ್ ಬಡ್ ಸ್ಪೆನ್ಸರ್ ಇರ್ಬೋದು, ನಿಕೋಲ್ ಕಿಡ್ಮ್ಯಾನ್ ಇರ್ಬೋದು, ಅಥವಾ ಸೀನ್ ಕ್ಯಾನ್ರಿ ಇರ್ಬೋದು, ಅಥವಾ ಇವನು ಆಂಟೋನಿಯೋ ಬ್ಯಾಂಡರಸ್ ಇರ್ಬೋದು, ನಿಕೋಲಸ್ ಕೇಜ್ ಇರ್ಬೋದು, ಸ್ಯಾಂಡ್ರಾ ಬುಲಕ್ ಇರ್ಬೋದು, Bruce Willis, Robert De Niro, Al Pacino, Will Smith, Tom Cruise ಸೇರಿದ ಹಾಗೆ ಈ ಎಲ್ಲ ಕಲಾವಿದರು, ಹಾಗೆ ಬಾಲಿವುಡ್ನ ದಿಲೀಪ್ ಕುಮಾರು, ಹಿಂದಿ ರ ಚಲನಚಿತ್ರದ ರಾಜ್ಕುಮಾರು, ರಾಜೇಶ್ ಖನ್ನಾ, ಅಮಿತಾಬ್ ಬಚ್ಚನ್, ರಾಜ್ ಕಪೂರ್ ಅವ್ರು ಸೇರಿದಾಗೆ ಟಾಲಿವುಡ್ ಅಂತ ಏನು ಕರಿತೀವಿ ನಾವು, ತೆಲುಗು ಚಲನಚಿತ್ರರಂಗದ ಎನ್ ಟಿ ರಾಮರಾವ್ ಅವರು, ಎ ನಾಗೇಶ್ವರ ಅವರು, ಅಲ್ಲಿನ ಸೂಪರ್ ಸ್ಟಾರ್ ಕೃಷ್ಣ ಅವರು, ಚಿರಂಜೀವಿ ಅವರು, ಬಾಲಕೃಷ್ಣ ಅವರು, ಹಾಗೆ ಕಾಲಿವುಡ್ನ ಅಂದರೆ ತಮಿಳು ಚಲನಚಿತ್ರರಂಗದ ಎಮ್ ಜಿ ರಾಮಚಂದ್ರನ್ ಅವರು, ಶಿವಾಜಿ ಗಣೇಶನು, ಜೆಮಿನಿ ಗಣೇಶನು, ರಜನಿಕಾಂತು, ಕಮಲ್ ಹಾಸನ್ನು, ಹಾಗೆ ಮಾಲಿವುಡ್ನ ಅಂದರೆ ಮಲಯಾಳಂ ಚಲನಚಿತ್ರರಂಗದ ಪ್ರೇಮ್ ನಜೀರು, ಜಯನ್ ಜಯನ್ ಅಂತಂದರೆ ಇಡೀ ಭಾರತ ಚಿತ್ರರಂಗದಲ್ಲೇ ಎಲ್ಲ ಹೊಡೆದಾಟದ ದೃಶ್ಯಗಳಲ್ಲಿ ನೈಜವಾಗಿ ಅಭಿನಯಿಸಿದಂಥ ಮೊಟ್ಟ ಮೊದಲ ಕಲಾವಿದ ಜಯನ್ ಅವರು. ಅವರ ಅದೇ ಕೋಳ್ಳಾಕಮ್ ಅನ್ನೋ ಒಂದು ಸಿನಿಮಾದ ಚಿತ್ರೀಕರಣ ಸಂದರ್ಭದಲ್ಲಿ ಹೆಲಿಕಾಪ್ಟರಿಂದ ಧುಮುಕುವಂಥ ಸುಮಾರು ನೂರ ಐವತ್ತು ಅಡಿ ಎತ್ತರದಿಂದ ನೆಲಕ್ಕೆ ಧುಮುಕುವಂಥ ಸನ್ನಿವೇಶದಲ್ಲಿ ನೇರವಾಗಿ ಅವರೇ ಭಾಗವಹಿಸ್ತಾರೆ. ಆ ಅಚಾತುರ್ಯದಿಂದ ಆ ಹೆಲಿಕಾಪ್ಟ್ರು ಇವರು ಧುಮುಕೋ ಸಂದರ್ಭ ಕರೆಕ್ಟಾಗಿ ಚಾಲಕ ಕೆಳಗಿಳಿಸ್ತಾನೆ. ಆ ಹೆಲಿಕಾಪ್ಟರ್ನ ಬ್ಲೇಡ್ಗಳಿಗೆ ಅವರ ತಲೆ ಸಿಕ್ಕಿ ಅದು ಅವರು ಅವರು ಸಾವಿಗೀಡಾಗ್ತಾರೆ. ಅಂಥ ಒಬ್ಬ ಅದ್ಭುತವಾದಂಥ ಒಬ್ಬ ಕಲಾವಿದ ಜಯನ್ನು, ಮಮ್ಮೂಟಿ, ಮೋಹನ್ ಲಾಲ್ ಸೇರಿದಾಗೆ ಇಷ್ಟೆಲ್ಲ ಅತ್ಯಂತ ಅದ್ಭುತವಾದಂಥ ಕಲಾವಿದರು, ಅತ್ಯಂತ ಜನಪ್ರಿಯ ಕಲಾವಿದರಿಗೆ ಸಂಬಂಧಪಟ್ಟ ಹಾಗೆ I M D ಬಿಯ ಒಂದು I M D B ಒಂದು ಇದನ್ನು ಆಯಾ ಕಲಾವಿದರಿಗೆ ಸಂಬಂಧಪಟ್ಟಾಗೆ ಹತ್ತು ಶ್ರೇಷ್ಠ ಚಲನಚಿತ್ರಗಳ ಬಗ್ಗೆ ಮಾಹಿತಿಗಳನ್ನು ತಮ್ಮ ವೆಬ್ಸೈಟಲ್ಲಿ ಅಧಿಕೃತವಾಗಿ ಕೊಡುತ್ತೆ. ಆದರೆ ನಾವಿಲ್ಲಿ ಗಮನಿಸಬೇಕಾಗಿರುವಂಥದ್ದು, ಈ ಯಾವ I M D B ಸಂಸ್ಥೆ ಈ ಎಲ್ಲ ಕಲಾವಿದರಿಗೆ ಸಂಬಂಧಪಟ್ಟ ಹತ್ತು ಚಲನಚಿತ್ರಗಳನ್ನು ಮಾತ್ರ ಹೆಕ್ಕಿ ತೆಗಿಲಿಕ್ಕೆ ಸಾಧ್ಯ ಆಯಿತೋ, ಆದರೆ ಇದೇ I M D B ಅಧಿಕೃತವಾಗಿ ತನ್ನ ವೆಬ್ಸೈಟ್ನಲ್ಲಿ ತನ್ನ ದಾಖಲೆಗಳಲ್ಲಿ ತಿಳಿಸಿರ್ತಕ್ಕಂಥ ವಿಷಯ ನಾನು ಇವತ್ತೇನು ಮಾತಾಡ್ತಾ ಇದ್ದೀನಿ, ಇಷ್ಟೋ ವಿಷಯಗಳನ್ನು ನಾವು I M D ಬಿಯ ವೆಬ್ಸೈಟ್ನಲ್ಲಿ ನಾವು ಅದು ನಾವು ಕಣ್ಣಾರೆ ಕಾಣ್ಬೋದಾಗಿದೆ, ನೋಡ್ಬೋದಾಗಿದೆ. ಇವರೆಲ್ಲ ಈ ಎಲ್ಲ ಕಲಾವಿದರ ಅದ್ಭುತ ಕಲಾವಿದರು, ಅದರಲ್ಲಿ ಯಾವುದೇ ಸಂದೇಹ ಇಲ್ಲ. ಇವರೆಲ್ಲರದು ಹತ್ತತ್ತು ಚಲನಚಿತ್ರಗಳ ತಲಾ ಹತ್ತು ಚಲನಚಿತ್ರಗಳ ಬಗ್ಗೆ, ಶ್ರೇಷ್ಠ ಚಿತ್ರಗಳ ಬಗ್ಗೆ ಅವರು ಮಾಹಿತಿಯನ್ನು ಕೊಡ್ತಾರೆ. ಆದರೆ ಅದೇ ಸಂಸ್ಥೆ ಹೇಳಿರೋ ಹಾಗೆ ನಮಗೆ ಈ ಎಲ್ಲ ಕಲಾವಿದರ ಹತ್ತು ಚಲನಚಿತ್ರಗಳನ್ನು ನಾವು ಹೆಕ್ಕಿ ತೆಗಿಲಿಕ್ಕೆ ಸಾಧ್ಯ ಆಯಿತು. ಆದರೆ ಕನ್ನಡ ಚಿತ್ರರಂಗದ ದಿಗ್ಗಜ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಸಂಬಂಧಪಟ್ಟಾಗೆ ಚಿತ್ರಗಳನ್ನು, ಶ್ರೇಷ್ಠ ಚಿತ್ರಗಳನ್ನು ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ನಮಗೆ ತುಂಬ ದೊಡ್ಡ ಸವಾಲಾಗಿ ಪರಿಣಮಿಸ್ತು. ಅವರು ಅಭಿನಯಿಸಿರ್ತಕ್ಕಂಥ ಇನ್ನೂರ ಆರು ಚಲನಚಿತ್ರಗಳು ಅತ್ಯಂತ ಶ್ರೇಷ್ಠ ಚಲನಚಿತ್ರಗಳು, ಒಂದೊಂದು ಒಂದೊಂದು ಸಾಮಾಜಿಕ ಸಂದೇಶಗಳನ್ನು ಕೊಡುವಂಥ ಕೆಲಸ ಮಾಡುತ್ತೆ. ಆದರೆ ನಾವು ತುಂಬ ಕಷ್ಟಪಟ್ಟು ಬಹಳ ಪ್ರಯಾಸಪಟ್ಟು ನಾವು ಅಣ್ಣವರಿಗೆ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಸಂಬಂಧಪಟ್ಟಾಗೆ ಐವತ್ತು ಚಲನಚಿತ್ರಗಳನ್ನು ಮಾತ್ರ ನಾವು ಹೆಕ್ಕಿ ಕಷ್ಟಪಟ್ಟು ತೆಗೆದು ಅದನ್ನು ವಿಶ್ವದ ಎಲ್ಲ ವೀಕ್ಷಕರಿಗೆ ಅದನ್ನು ತೋ ತೋರಿಸುವಂಥ ಮತ್ತು ಅದನ್ನು ಆ ವಿಷಯವನ್ನು ತಿಳಿಸುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿ ಅಣ್ಣವರಿಗೆ ಸಂಬಂಧಪಟ್ಟಾಗೆ ಎಲ್ಲ ವಿಷಯಗಳನ್ನು ಅವರು ನಮ್ಮ ಅಂಕಿಅಂಶಗಳ ಸಹಿತ ಅಣ್ಣವರ ಐವತ್ತು ಚಲನಚಿತ್ರ, ಶ್ರೇಷ್ಠ ಐವತ್ತು ಚಲನಚಿತ್ರಗಳಿಗೆ ಸಂಬಂಧಪಟ್ಟ ಎಲ್ಲ ಅಂಕಿಅಂಶಗಳನ್ನು, ದಾಖಲೆಗಳನ್ನು ನಮಗೆ ಕೊಟ್ಕೊಂಡು ಹೋಗ್ತಾರೆ. ಹಾಗಾಗಿ ಒಂದು ಅಣ್ಣವರ ಚಲನಚಿತ್ರ ಅವತ್ತು ಬಿಡುಗಡೆ ಆದಾಗ ಅದರ ಗಳಿಕೆ ಎಷ್ಟಿತ್ತು, ಇವತ್ತಿನ ಅದರ ಗಳಿಕೆ ಪ್ರಮಾಣ, ಇವತ್ತಿನ ಹಣದ ಮೌಲ್ಯ ಏನಿದೆ ಅದಕ್ಕೆ ಹೋಲಿಕೆ ಮಾಡಿದಾಗ ಇವತ್ತಿನ ಅದರ ಮೌಲ್ಯ ಎಷ್ಟಾಗತ್ತೆ, ಗಳಿಕೆ ಪ್ರಮಾಣ ಎಷ್ಟಾಗತ್ತೆ ಅನ್ನೋದು ಅದ್ಭುತವಾದಂಥ ಅಂಕಿಅಂಶಗಳನ್ನು ಕೊಟ್ಟಿದ್ದಾರೆ. ಈ ಅಂಕಿಅಂಶ ನೋಡಿದಾಗ ಏಳು ಕೋಟಿ ಕನ್ನಡಿಗರು ಎದೆ ಉಬ್ಬಿಸಿ ಹೆಮ್ಮೆ ಪಡಬೇಕಾಗಿರ್ತಕ್ಕಂಥ ಸಂಗತಿ ಮಾಹಿತಿಗಳು I M D B ಸಂಸ್ಥೆ ಕನ್ನಡಿಗರಿಗೆ ಕೊಟ್ಟಿದೆ. ಇದು ಕೇವಲ ಕನ್ನಡಿಗರು ಕೊಡುವಂಥದ್ದು, ಇಡೀ ಪ್ರಪಂಚದಲ್ಲಿ ಯಾರು ಬೇಕಾದರೂ ಅದನ್ನು ನೋಡ್ಬೋದಾದಂಥದ್ದು. ಅದೇ ರೀತಿ ನಮ್ಮ ಕಲಾವಿದರಿಗಿಲ್ಲುವಂಥ ತಮಿಳು ಭಾಷಿಕರು, ತೆಲುಗು ಭಾಷಿಕರು, ಹಿಂದಿ ಭಾಷಿಕರು ಕೇಳೋಕ್ಕೆ ಅವಕಾಶ ಇತ್ತು, ಇದೆ. ಆದರೆ ಇವು ಕೊಟ್ಟಿರ್ತಕ್ಕಂಥ ದಾಖಲೆಗಳು ಅದೇ ಕಲಾವಿದ ಆ ಕಲಾವಿದ್ರದ್ದು ಕೂಡ ಅವರ ಅನ್ ಅವರ ಚಿತ್ರಗಳ ಅಂದಿನ ಗಳಿಕೆ, ಇವತ್ತಿನ ಹಣದ ಮೌಲ್ಯ ಎಷ್ಟಿರುತ್ತೆ, ಅದಕ್ಕೆ ಪ್ರಮಾಣ ಎಷ್ಟಾಗತ್ತೆ ಅನ್ನೋ ವಿಷಯಗಳನ್ನು ಅವರು ತಿಳಿಸ್ಕೊಂಡು ಹೋಗ್ತಾರೆ. ಹಾಗಾಗಿ ಇದು ಯಾವುದೇ ಕಾರಣಕ್ಕೂ ಪ್ರಶ್ನೆನೇ ಮಾಡದೇ ಇರತಕ್ಕಂಥ ಒಂದು ಮಾಹಿತಿಗಳನ್ನು ಇವರು ಅಧಿಕೃತ ಕೊಟ್ಕೊಂಡು ಹೋಗ್ತಾರೆ. ಉದಾ ಒಂದಾಗಿ ಒಂದೊಂದಾಗಿ ನಾನೊಂದು ಹತ್ತು ಹನ್ನೆರಡು ಚಲನಚಿತ್ರಗಳಿಗೆ ಸಂಬಂಧಪಟ್ಟಾಗೆ ಮಾಹಿತಿಯನ್ನು ಕೊಡೋಕ್ಕೆ ಇಷ್ಟಪಡ್ತೀನಿ. I M D B ಸಂಸ್ಥೆ ಕೊಟ್ಟಿರ್ತಕ್ಕಂಥ ಮಾಹಿತಿಗಳನ್ನು ನಾನು ಇಲ್ಲಿ ಹೇಳುವಂಥ ವಿಷಯ ಮಾಡ್ತಾ, ಇದರಲ್ಲಿ ಖುದ್ದಾಗಿ ಎನ್ ಆರ್ ರಮೇಶ್ ಅವ್ರದ್ದು ಅಥವಾ ಭಾಸ್ಕರ್ ಅವ್ರದ್ದು ಅಥವಾ ಯಾವುದೋ ವೈಯಕ್ತಿಕವಾದ ಅಭಿಪ್ರಾಯ ಇಲ್ಲ, ವಿಶ್ವದ ಅಧಿಕೃತವಾದಂಥ ಒಂದು ಸಂಸ್ಥೆ ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಅಣ್ಣವರೊಂದು ಏಟಿಗೆ ನಮಗೆ ಕಾಣಿಸೋದೆ ಬಂಗಾರದ ಮನುಷ್ಯ ಸಿನಿಮಾ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಹೊರಗಡೆ ಬಂದಂಥ ಬಂಗಾರದ ಮನುಷ್ಯ.
ಆಗಿನ ಗಳಿಕೆ ಗಳಿಕೆಯನ್ನು ಈಗಿನ ಹಣದ ಬೆಲೆಗೆ, ಅಂದರೆ ಇನ್ಫ್ಲೇಷನ್ ಅಂತ ಅದನ್ನು ಕರೀತಾರೆ, ಆ ಇದಕ್ಕೆ ಹೋಲಿಕೆ ಮಾಡಿದಾಗ ಈಗಿನ ಲೆಕ್ಕಾಚಾರದಲ್ಲಿ ಅದರ ಒಟ್ಟಾರೆ ಗಳಿಕೆ ಸಾವಿರದ ಏಳ್ನೂರ ನಲವತ್ತ್ಮೂರು ಕೋಟಿ ನಲವತ್ತೈದು ಲಕ್ಷ ರೂಪಾಯಿಗಳಷ್ಟು ಆಗುತ್ತೆ. ಬಾಹುಬಲಿ ಸಿನಿಮಾ ಎಷ್ಟು ಕಲೆಕ್ಟ್ ಮಾಡ್ತು ಅಥವಾ ಜವಾನ್ ಸಿನಿಮಾ ಎಷ್ಟು ಕಲೆಕ್ಟ್ ಮಾಡ್ತು, ಅದೆಲ್ಲ ವಿಶ್ವದ ಎಲ್ಲ ಭಾಗದಲ್ಲಿ ಬಿಡುಗಡೆ ಆಗಿ ಆರು ಸಾವಿರ ಕೇಂದ್ರ, ಏಳು ಸಾವಿರ ಕೇಂದ್ರಗಳಲ್ಲಿ ಬಿಡುಗಡೆ ಮಾಡಿ ಅದರ ಗಳಿಕೆ ಅಷ್ಟಾದರೆ, ಕೇವಲ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಬಿಡುಗಡೆ ಆದಂಥ ಬಂಗಾರದ ಮನುಷ್ಯ ಸಿನಿಮಾದ ಗಳಿಕೆ ಇಂದಿನ ಪ್ರಮಾಣ, ಅದಕ್ಕೆ ಹಣದ ಪ್ರಮಾಣ ಹೋಲಿಕೆ ಮಾಡಿದಾಗ ಸಾವಿರದ ಏಳ್ನೂರ ನಲವತ್ತ್ಮೂರು ಕೋಟಿ ನಲವತ್ತೈದು ಲಕ್ಷ ರೂಪಾಯಿ ಅಂತಂತಂದಾಗ ಅಣ್ಣವರ ಶ್ರೇಷ್ಠತೆ ಎಷ್ಟು, ಅಣ್ಣವರ ಬಗ್ಗೆ ಕನ್ನಡಿಗರು ಇಟ್ಕೊಂಡಿದ್ದಂಥ ಅಭಿಮಾನ ಅಷ್ಟು, ಅವರ ಚಿತ್ರಗಳು ಓಡ್ತಾ ಇದ್ದಂಥ ರೀತಿ ಹೇಗಿತ್ತು ಅನ್ನೋದನ್ನು ನೂರ ಏಳು ವಾರ ಒಂದು ಥಿಯೇಟ್ರ್ಗಳಲ್ಲಿ, ಒಂದು ಚಿತ್ರಮಂದಿರದಲ್ಲಿ ಐವತ್ತು ವಾರ, ಆರು ಚಿತ್ರಮಂದಿರಗಳಲ್ಲಿ ಇಪ್ಪತ್ತೈದು ವಾರ, ಹದಿನೆಂಟು ಚಲನಚಿತ್ರಮಂದಿರಗಳಲ್ಲಿ, ಮೂವತ್ತೊಂದು ಚಲನಚಿತ್ರಮಂದಿರಗಳಲ್ಲಿ ಶತದಿನೋತ್ಸವವನ್ನು ಪೂರೈಸಿದಂಥ ಇನ್ನೊಂದು ಚಿತ್ರ. ದಕ್ಷಿಣ ಭಾರತದಲ್ಲಿ ಎರಡು ವರ್ಷಕ್ಕೂ ಹೆಚ್ಚು ಓಡಿರ್ತಕ್ಕಂಥ ಒಂದೇ ಒಂದು ಸಿನಿಮಾ ಇವತ್ತಿಗೂ ಆ ದಾಖಲೆ ಬಂಗಾರದ ಮನುಷ್ಯ ಹೆಸರಲ್ಲಿದೆ. ಈ ಬಂಗಾರದ ಮನುಷ್ಯದ ದಾಖಲೆ ಇದಾದರೆ, ಇನ್ನೊಂದು ಅಣ್ಣವರ ಯಾವತ್ತೂ ಕೂಡ ಒಂದು ಯಾವತ್ತೂ ಸಾರ್ವಕಾಲಿಕ ಶ್ರೇಷ್ಠ ಚಿತ್ರಗಳಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ಕಸ್ತೂರಿ ನಿವಾಸ ಸಿನಿಮಾ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಬಿಡುಗಡೆ ಆದಂಥ ಸಿನಿಮಾ, ಅದರ ಅಂದಿನ ಗಳಿಕೆಗೆ ನಾವು ತಗೊಂಡು ಇವತ್ತಿಗೆ ಅದನ್ನು ಲೆಕ್ಕಾಚಾರ ಹಾಕಿದಾಗ ಇವತ್ತಿನ ಅದರ